Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಯಜಮಾನ್ರು ಬಂದಮೇಲೆ ಎಲ್ಲ ನಮ್ಮ ಅಪ್ಪಂದು ಲೋಬಾನ ಅದೆಲ್ಲ ಹಾಕಿ ಊರಿಗೆ ಬಂದೆ ನಾನು. ಊರಿಗೆ ಬಂದಾದಮೇಲೆ ಇವಾಗ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಬೆಂಗಳೂರು ಬಿಟ್ಟು ಬಂದು ಒಂಬತ್ತು ತಿಂಗಳಾಯಿತು. ಇವಾಗ ನಮ್ಮ ಚಿನ್ನಿ ಪ್ರೆಗ್ನೆಂಟ್ ಇರುವಾಗ ಬಂದಿದ್ದೆ ನಾನು. ಡೆಲಿವರಿಗೆ ಅಂತ ಬಂದು ಒಟ್ಟು ಹೋಗೇ ಇಲ್ಲ. ಇವಾಗ ಹೋಗ್ತಾ ಇದ್ದೀನಿ. ನಮ್ಮ ಚಿನ್ನಿ ಮೊದಲನೇ ಸಾರಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ಬೆಂಗಳೂರಿಗೆ. ಯಾವ ಥರ ರಿಯಾಕ್ಟ್ ಮಾಡ್ತಾಳಂತ ಗೊತ್ತಿಲ್ಲ ನಮಗೆ. ಹಾಗೆ ನಮ್ಮಮ್ಮ ನಾವು ಹೋಗ್ತೀವಿ ಅಂದಿದ್ದಕ್ಕೆ ಉಂಡಿ ಅದೆಲ್ಲ ಮಾಡಿ ಕಟ್ಟಿದ್ರು. ನಾನು ಬ್ಯಾಗ್ ಪ್ಯಾಕಿಂಗ್ ಅದೆಲ್ಲ ಮಾಡಿದೆ. ನೋಡಿ, ನಮ್ಮ ಯಜಮಾನ್ರು, ನಾನು ಮತ್ತು ನಮ್ಮೂರ ಹತ್ರ ಒಂದು ಸಿಟಿ ಇದೆ, ಅಲ್ಲಿಗೆ ಬಂದು ಬಸ್ ಬುಕ್ ಮಾಡ್ಕೋಬೇಕು. ಆಮೇಲೆ ಬಂದ್ವಿ. ಅಲ್ಲಿಗೆ ಬಂದು ಎಲ್ಲ ಊಟಕ್ಕೆ ಅದಕ್ಕೆ ಮಾಡಿಕೊಂಡು ಆಮೇಲೆ ಬಸ್ ಹತ್ತೋಣ, ಲೇಟ್ ಆಗುತ್ತೆ ಅಂತ ಹೇಳಿ ಅಲ್ಲೇ ಬಸ್ ನಿಲ್ಲೋದು ನಮ್ಮದು. ಇದು ಹೋದ್ಮೇಲೆ ಅದು ಬರುತ್ತೆ. ಹಾಗಾಗಿ ಸ್ವಲ್ಪ ಊಟ ಅದು ಮಾಡ್ಕೊಳ್ಳೋಣ ಅಂತ ನಮ್ಮ ಕೌಶಿಕ ಚಿಕನ್ ಕಬಾಬ್ ಬೇಕು ಅಂತ ಕೇಳ್ದ. ಹಾಗಾಗಿ ನಮ್ಮ ಯಜಮಾನ್ರು ತೊಗೊಂಡು ಬರ್ತೀನಿ ಅಂತ ಹೋದರು. ನಮ್ಮ ಚಿನ್ನಿ ಕರ್ಕೊಂಡು ನಾನು ನಮ್ಮಮ್ಮ ಕೂತ್ಕೊಂಡಿದ್ದೆ. ಆಮೇಲೆ ಬಂದರು, ಅವ್ರಿಗೆ ಊಟ ಮಾಡಿಸಿ ನಾವೆಲ್ಲ ಊಟ ಮಾಡಿ ಬಸ್ ಬರೋ ಟೈಮ್ ಆಯಿತು ಅಂತ ಅಲ್ಲಿ ಶೂ ಮಾಡಿಸ್ತಾಯಿದ್ರು. ಆಮೇಲೆ ನನ್ನ ಚಿನ್ನಿಗೂ ಸ್ವಲ್ಪ ಔಷಧಿ ಹಾಕಿ ಅವಳನ್ನು ಮಂಗಿಸ್ಬೇಕು ಅಂತ ಮಂಗಿಸ್ಬೇಕು ಅಂತ ಬಂದೆ. ಆಮೇಲೆ ರೋಡ್ ಕ್ರಾಸ್ ಮಾಡಬೇಕು, ಆ ಕಡೆ ಬರುತ್ತಂತೆ ಬಸ್ಸು ಅಂತ ಹೇಳಿದರು. ಹಾಗಾಗಿ ರೋಡ್ ಕ್ರಾಸ್ ಮಾಡ್ತಾಯಿದ್ರು. ರೋಡ್ ಕ್ರಾಸ್ ಮಾಡಿ ಬ್ಯಾಗು ಅವೆಲ್ಲ ತೊಗೊಂಡು ಬಂದು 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 ಇಡ್ತಾಯಿದ್ರು. ನಾನು ನಮ್ಮ ಕೌಶಿಕ ಬಂದು ಕೂತ್ಕೊಂಡಿದ್ದೆ. ನಮ್ಮ ಕೌಶಿಕನಿಗೆ ಫುಲ್ ಖುಷಿಯಾಗಿದೆ, ಬೆಂಗ್ಳೂರಿಗೆ ಹೋಗ್ತಾಯಿದ್ದೀನಿ ನಮ್ಮ ಅಪ್ಪನ ಹತ್ರ ಅಂತ. ಅವನು ಕೇಳ್ತಾ ಇದ್ದ ಅವಾಗವಾಗ, ಬಾಬಾ ಬಾಬಾ ಅಲ್ಲಿ ಹೋಗೋಣ ನಾವು ಅಂತ ಹೇಳ್ತಾ ಇದ್ದ. ನಮ್ಮ ಚಿನ್ನಿ ಚಿಕ್ಕವಳಿರೋದ್ರಿಂದ ಹಾಗಾಗಿ ನಾವು ಹೋಗಿರಲಿಲ್ಲ. ಇವಾಗ ಅವಳಿಗೆ ಎಂಟು ತಿಂಗಳಾಯಿತು, ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾಳೋ ಅಂತ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಡಿಲೆವರಿಗೆ ಅಂತ ಬಂದು ಇಲ್ಲೇ ಇದ್ದೀನಿ. ಇವಾಗ ಒಂಬತ್ತು ತಿಂಗಳಾಯಿತು ನಾನು ಡಿಲೆವರಿಗೆ ಬಂದು. ಎಲ್ಲ ಡಿಲೆವರಿ ಅದೆಲ್ಲ ಚೆನ್ನಾಗಾಗಲಿ ಅಂತ ಬೇಡ್ಕೊಂಡಿದ್ದೆ ದೇವ್ರನ್ನ. ಎಲ್ಲ ನಾನು ಅಂದ್ಕೊಂಡಂಗೆ ಆಗಿದೆ. ಇವಾಗ ನನ್ನ ಮಕ್ಕಳು ಚೆನ್ನಾಗಿ ದೊಡ್ಡವರಾದರೆ ಅಷ್ಟೇ ಸಾಕಪ್ಪ ಅಂತ ಅಷ್ಟೇ ದೇವ್ರನ್ನ ಬೇಡ್ಕೊಳೋದು. ಇವಾಗ ಬೆಂಗ್ಳೂರಿಗೆ ಹೋಗಬೇಕು. ಹೋಗೋಕ್ಕೆ ಮತ್ತೆ ಬಸ್ ಬಂತು. ಬಸ್ಸಲ್ಲಿ ಹತ್ತಿ ಆಮೇಲೆ ನೋಡಿ ಎಲ್ಲ ಲೈಟ್ ಆಫ್ ಮಾಡಿಬಿಟ್ಟಿದ್ರು, ಹಾಗಾಗಿ ಸರಿಯಾಗಿ ಕಾಣಲಿಲ್ಲ. ಬೆಳಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡೆ. ಆಮೇಲೆ ಬಸ್ ಬುಕ್ ಮಾಡಿಕೊಂಡು ಹೊರಟ್ವಿ. ಆಮೇಲೆ ಬೆಳಗ್ಗೆ ಒಂಬತ್ತುವರೆ ಏನೋ ಆಯಿತು ಇಲ್ಲಿಗೆ ಮ ಬರೋಕ್ಕೆ. ತುಂಬಾ ಟ್ರಾಫಿಕ್ ಆಗಿಬಿಟ್ಟಿತ್ತು, ಹಾಗಾಗಿ ಬೇಗನೆ ಬರ್ತಾಯಿತ್ತು ಬಸ್ಸು, ಲೇಟಾಯಿತು. ನೋಡಿ, ನೆಲಮಂಗ್ಲದ ಹತ್ರ ಬಂದ್ವಿ. ಆವಾಗ ನಮಗೆ ಎಚ್ಚರ ಆಯಿತು. ನೆಲಮಂಗ್ಲ ಹತ್ರ ಬಂದಮೇಲೆ ಯಶವಂತಪುರಕ್ಕೆ ಇಳಿದು ಆಮೇಲೆ ಹೋಗಬೇಕು ಅಂತ ಹೇಳಿ ನೆಲಮಂಗ್ಲಕ್ಕೆ ಬಂದು ಆವಾಗ ನಮಗೆ ನಿದ್ದೆ ಮಾಡಿ ಎಚ್ಚರ ಆಯಿತು. ಬಂದ್ವಿ ನಾವು, ಮುಗಿಸ್ಕೊಂಡು ಹೋಗೋಣ. ಏನು ಚಿನ್ನಿ ಹೋಗಮ್ಮ. ನಮ್ಮ ಚಿನ್ನಿ ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಫ್ರೆಂಡ್ಸ್.
ಅದೇನು?
ನೋಡಿ, ಅದು ಆಂಜನೇಯ ಟೆಂಪಲ್. ಹಂಗೆ ದಾರಿಲಿ ನೆಲಮಂಗ್ಲದಲ್ಲಿದೆ ಅದು. ಹಾಗೆ ಒಂದೊಂದೇ ಕ್ಲಿಪ್ಪಿಂಗ್ ಹಂಗೆ ತೊಗೊಂಡೆ ನಾನು. ಹೋದ್ಮೇಲೆ ಎಲ್ಲ ಇವತ್ತು ತುಂಬಾ ಕೆಲಸ ಇದೆ. ಇವತ್ತೇನು ವಿಡಿಯೋ ಮಾಡೋಕ್ಕೆ ವಿಡಿಯೋ ಆಗೋಕ್ಕೆ ಲೇಟ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ನಮ್ಮ ಅಕ್ಕ ಅವರು ಬಂದಿದ್ದರು, ಅವರು ಹೋದರು. ನಾವು ಮತ್ತೆ ಇನ್ನೇನು ಹೋಗೋಣ ಅಂತ ಆಯಿತು. ಇನ್ನು ಮೂರು ತಿಂಗಳು ಊರಿಗೆ ಹೋಗಲ್ಲ ನಾವು. ನಮ್ಮ ಚಿನ್ನಿ ಒಮ್ಮಕ್ಕೆ ಮುಡಿ ತೆಗ್ಸಕ್ಕೆ ಹೋಗ್ತೀವಿ ಊರಿಗೆ. ತುಂಬಾ ಮಿಸ್ ಮಾಡಿಕೊಂಡೆ ನಾನು ನಮ್ಮಮ್ಮನ. ನಮ್ಮಮ್ಮ ಅಳ್ತಾಯಿದ್ರು ನಮ್ಮ ಚಿನ್ನಿ ಹೋಗ್ತಾ ಇರೋದಕ್ಕೆ. ನಮ್ಮಮ್ಮ ಚಿಕ್ಕ ಮಕ್ಕಳಿಗೆ ತುಂಬಾ ಜೀವ ಇದ್ದಾಳೆ. ಮೊಮ್ಮಕ್ಕಳಂದರೆ ಅವಳಿಗೆ ತುಂಬ ಇಷ್ಟ. ಅಳ್ತಾ ಇದ್ಲು. ಆ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ ನನಗೆ. ನಾವು ಬರುವಾಗ ಅಳ್ತಾ ಇದ್ಲು ನಮ್ಮಮ್ಮ. ಚಿನ್ನಿನ ನಾವು ಅಲ್ಲೇ ನನ್ನ ಗಂಡನ ಮನೆಯಲ್ಲೇ ಇದ್ದರೆ ಪಕ್ಕ ಪಕ್ಕದಲ್ಲೇ ಇದೆ. ವಾರದಲ್ಲಿ ಎರಡು ಮೂರು ಸರಿನಾದರೂ ಬಂದು ಹೋಗೋಳು. ಈಗ ದೂರ ಆಗಿಬಿಟ್ಟು ಹಾಗಾಗಿ ನಮ್ಮಮ್ಮ ಅಳ್ತಾ ಇದ್ಲು, ಮಕ್ಕಳು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು ಅಂತ ಹೇಳಿ. ನೋಡಿ, ಈ ಥರ ಇತ್ತು ಬಸ್ಸಲ್ಲಿ. ನಮ್ಮ ಕೌಶಿಕ್ ಇನ್ನೂ ಮಲಗಿದ್ದ, ಚಿನ್ನಿನೂ ಮಲಗಿದ್ದು. ನಾನು ನಮ್ಮ ಯಜಮಾನ್ರು ಎದ್ದಿದ್ವಿ. ನೋಡಿ, ನಮ್ಮ ಯಜಮಾನ್ರು ನಾನು ತೊಗೊಂಡಿದ್ವಿ ಬ್ಯಾಗು. ಒಂದೆರಡು ದೊಡ್ಡವು ಇದ್ವು, ಅವನ್ನಲ್ಲೇ ಆಚೆ ಇಟ್ಟಿದ್ದಾರೆ. ಬೋ ಇದು ಬ್ಯಾಗ್ ಲಾಕರಲ್ಲಿ ಇಟ್ಟಿದ್ರು. ನೋಡಿ, ನಮ್ಮ ಚಿನ್ನಿ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಹೆಂಗೆ ಹೊಂದ್ಕೊತಾಳೋ ಇಲ್ಲೋ ಅಂತ ಗೊತ್ತಿಲ್ಲ ನನಗೆ. ನೋಡೋಣ ಹೆಂಗಾಗುತ್ತೆ. ಅಂದರೆ ಸಿಟಿಯಲ್ಲಿ ಇರೋಕೆ ಇಷ್ಟ ಇಲ್ಲ. ನೋಡಿ, ಆಮೇಲೆ ಬಸ್ಸು ಯಶವಂತಪುರದಲ್ಲಿ ಸ್ಟಾಪ್ ಆಗಿ ಮಾಡಿಕೊಂಡು ಇಳಿದ್ವಿ. ಅಲ್ಲಿ ಇಳಿದಾದ್ಮೇಲೆ ಕ್ಯಾಬ್ ಬುಕ್ ಮಾಡೋಣ ಅಂತ ಬುಕ್ ಮಾಡ್ತಾ ನಿಂತಿದ್ವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಂಗಳೂರಲ್ಲಿ ಹೂವು ಎಷ್ಟು ಚೆನ್ನ ಚೆನ್ನಾಗಿ ಎಷ್ಟು ಕಲರ್ ಕಲರ್ ಆಗಿರುತ್ತೆ. ಅದರಲ್ಲೂ ಇವತ್ತು ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಫುಲ್ ಜೋರಿರುತ್ತೆ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿದ್ವು ಹೂವು, ತಾವರೆ ಹೂವು ಅದು ಎಲ್ಲ ಎಷ್ಟು ಚೆನ್ನಾಗಿದ್ವು. ಮತ್ತು ಎಲ್ಲ ಒಂದೇ ಹಂಗೆ ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಂದಮೇಲೆ ಬೆಡ್ ಮೇಲೆ ಹಾಕಿದ್ದೀನಿ. ನಮ್ಮ ಚಿನ್ನಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ ನೋಡಿ. ಇನ್ನು ಏನೇನು ಮಾಡ್ತಾರೆ ಅಂತ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ ನಾನು. ಇವತ್ತು ತುಂಬ ಕೆಲಸ ಇದೆ. ನಮ್ಮ ಯಜಮಾನ್ರಂದರು ಮನೆ ಕ್ಲೀನ್ ಇಟ್ಕೊಂಡಿದ್ದಾರೆ. ಒಬ್ಬೊಬ್ಬರು ಎಲ್ಲ ಕೆಲಸ ಹಾಗೆ ಬಿಟ್ಟಿರ್ತಾರೆ ಎಲ್ರಿಗೂ.